ನಮಸ್ಕಾರ ನನ್ನ ಆತ್ಮೀಯ ಬಾಂಧವರೇ, ಇವತ್ತಿನ ನನ್ನ ಬ್ಲಾಗಲ್ಲಿ ಕಾರ್ತಿಕ ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಹೇಗೆ ಮಾಡಬೇಕು ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಾಗಲೇ ಕಾರ್ತಿಕ ಮಾಸದಲ್ಲಿ ಶಿವನ ಆರಾಧನೆ ಹೇಳಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ವಿಷ್ಣುವಿನ ಆರಾಧನೆ ಹೇಳ್ತಾ ಇದ್ದೀನಿ, ಬನ್ನಿ ತಿಳಿಯೋಣ. ಕಾರ್ತಿಕ ಮಾಸದಲ್ಲಿ ವಿಷ್ಣುವಿನ ಆರಾಧನೆಯನ್ನು ತುಳಸಿ ಪೂಜೆ, ದೀಪದಾನ, ದೇವಸ್ಥಾನಗಳಿಗೆ ಭೇಟಿ ನೀಡುವುದು ಮತ್ತು ಮಂತ್ರದ ಪಠಣದ ಮೂಲಕ ಮಾಡಬಹುದಾದ ಪ್ರತಿನಿತ್ಯ ತುಳಸಿ ಗಿಡಕ್ಕೆ ನೀರು ಸುರಿದು ತುಪ್ಪದ ದೀಪ ಹಚ್ಚುವುದು ಮತ್ತು ಸಾಧ್ಯವಾದರೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು. ಕಾರ್ತಿಕ ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಮಾಡುವುದು ಹೇಗೆ ತಿಳಿಯೋಣ ಬನ್ನಿ. ದೀಪ ಹಚ್ಚುವುದು. ಮನೆಯಲ್ಲಿ ದೀಪ ಹಚ್ಚುವುದರ ಜೊತೆಗೆ ತುಳಸಿ ಗಿಡದ ಬಳಿ ಮತ್ತು ಶಿವ ವಿಷ್ಣು ದೇವಾಲಯದಲ್ಲಿ ದೀಪ ಹಚ್ಚಿ. ತುಪ್ಪದ ದೀಪ ಹಚ್ಚುವುದರಿಂದ ಲಕ್ಷ್ಮಿ ಕೃಪೆ ಲಭಿಸುತ್ತದೆ ಎಂದು ನಂಬಲಾಗಿದೆ. ತುಳಸಿ ಪೂಜೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತುಳಸಿ ಗಿಡಕ್ಕೆ ನೀರು ಹಾಕಿ ತುಪ್ಪದ ದೀಪ ಹಚ್ಚಿ. ಸಾಧ್ಯವಾದರೆ ತುಳಸಿ ಗಿಡವನ್ನು ಮನೆಯಲ್ಲಿ ನೆಡಬಹುದು. ಸಾಧ್ಯವಾದರೆ ಪುಣ್ಯ ನದಿಗಳಲ್ಲಿ ಅಥವಾ ನೀರಿನ ಮೂಲಗಳಲ್ಲಿ ತುಪ್ಪದ ದೀಪವನ್ನು ದಾನ ಮಾಡುವುದು ಶ್ರೇಷ್ಠ ಎಂದು ಹೇಳಲಾಗಿದೆ. ಇನ್ನು ಮಂತ್ರದ ಪಠಣೆಯನ್ನು ತಿಳಿಯೋಣ ಬನ್ನಿ. ಓಂ ನಮೋ ನಾರಾಯಣಾಯ ಅಥವಾ ಈ ಮಂತ್ರವನ್ನು ಕೂಡ ಜಪಿಸಬಹುದು. ಓಂ ಶ್ರೀಂ ಕೃಷ್ಣಾಯ ನಮಃ. ನಂತರ ವಿಷ್ಣುವಿನ ಮಂತ್ರಗಳನ್ನು ಜಪಿಸುವುದು ಪ್ರಯೋಜಕರಾಗಿದೆ. ನಂತರ ಶಂಖವನ್ನು ಊದುವುದು ಮತ್ತು ಶಂಖದ ನೀರಿನಿಂದ ಅಭಿಷೇಕ ಮಾಡುವುದು ಸಹ ಒಳ್ಳೆಯದು. ದಾನ ಧರ್ಮ. ಕಾರ್ತಿಕ ಮಾಸದಲ್ಲಿ ದೀಪದಾನದೊಂದಿಗೆ ಅನ್ನದಾನ ಮಾಡುವುದು ಕೂಡ ಒಳ್ಳೆಯ ಫಲ ಕೊಡುತ್ತದೆ. ಶುಭ ಕಾರ್ಯಗಳು. ಸಾಲಿಗ್ರಾಮ ಮತ್ತು ತುಳಸಿಯ ವಿವಾಹವನ್ನು ಕಾರ್ತಿಕ ಹುಣ್ಣಿಮೆಯಂದು ಮಾಡಲಾಗುತ್ತದೆ. ಈ ದಿನದಂದು ಪೂಜೆ ಮಾಡುವುದು ಬಹಳ ಮಹಾತ್ಮವೆಂದು ಹೇಳಲಾಗಿದೆ. ಇನ್ನು ಕಾರ್ತಿಕ ಮಾಸದಲ್ಲಿ ನೆಲದ ಮೇಲೆ ಮಲಗುವುದು ಮನಸ್ಸಿನಲ್ಲಿ ಸಾತ್ವಿಕತೆಯನ್ನು ತರುತ್ತದೆ ಮತ್ತು ದೈಹಿಕ ತೊಂದರೆಗಳನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ನನಗೆ ತಿಳಿದಷ್ಟು ಕಾರ್ತಿಕ ಮಾಸದ ಬಗ್ಗೆ ನಾನು ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀನಿ. ಈ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ, ಹಾಗೆ ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಹಾಗೆ ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮುಖಾಂತರ ನೀವು ತಿಳಿಸಿ. ಧನ್ಯವಾದಗಳು.